ಉಡುಪಿ ಹಾಗೂ ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಬಿಎಸ್ಎನ್ಎಲ್ ಟವರ್ ಮತ್ತು ನೆಟ್ವರ್ಕ್ ಕುರಿತು ಜಿಲ್ಲಾ ಪಂಚಾಯತ್ ಸಭಾಂಗಣದಲ್ಲಿ ನಿನ್ನೆ ರಾಜ್ಯ ಮಟ್ಟದ ಬಿಎಸ್ಎನ್ಎಲ್ ಅಧಿಕಾರಿಗಳೊಂದಿಗೆ ಸಂಸದ ಕೋಟಾ ಶ್ರೀನಿವಾಸ ಪೂಜಾರಿ ಸಭೆ ನಡೆಸಿದರು. ಈ ಸಂದರ್ಭದಲ್ಲಿ ಬಿಎಸ್ಎನ್ಎಲ್ ಕರ್ನಾಟಕ ವೃತ್ತದ ಮಹಾಪ್ರಬಂಧಕಿ ಎನ್ ಸುಜಾತ, ಸಹಾಯಕ ಕಮಿಷನರ್ ರಶ್ಮಿ ಆರ್, ಸಲಹಾ ಸಮಿತಿಯ ಸದಸ್ಯ ಪ್ರದೀಪ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಮೇಡಮ್ ಕೇಳಿ.
ಈ ವೇಳೆ ಕೋಟಾ ಶ್ರೀನಿವಾಸ ಪೂಜಾರಿ ಖಾಸಗಿ ಕಂಪನಿಗಳ ಸ್ಪರ್ಧೆ ಎದುರಿಸಿ ಬಿಎಸ್ಎನ್ಎಲ್ ಸೇವೆಯನ್ನು ಗ್ರಾಹಕ ಸಂಪರ್ಕ ಬಲವರ್ಧನೆಗೆ ಅಧಿಕಾರಿಗಳು ಕ್ರಮ ವಹಿಸಬೇಕು. ಜಿಲ್ಲೆಯಲ್ಲಿ ಅಡಚಣೆಯಲ್ಲಿದ್ದ ಅನೇಕ ಸಮಸ್ಯೆಗಳನ್ನು ನಿವಾರಿಸಲಾಗಿದೆ. ಉಡುಪಿ ಜಿಲ್ಲೆಯಲ್ಲಿ 196, ಚಿಕ್ಕಮಗಳೂರು ಜಿಲ್ಲೆಯಲ್ಲಿ 217 ಟವರ್ಗಳಿವೆ. ಚಿಕ್ಕಮಗಳೂರಿಗೆ 28 ಟವರ್ಗಳು ಹೊಸದಾಗಿ ಮಂಜೂರಾಗಿವೆ. 18 ಟವರ್ಗಳು ಕಾರ್ಯಾರಂಭ ಮಾಡುತ್ತಿವೆ. 3Gಯಿಂದ 4Gಗೆ ವರ್ಗಾಯಿಸಲು ಕೆಲವು ಸಮಸ್ಯೆಗಳಿದ್ದು ಪರಿಹರಿಸುವ ಕಾರ್ಯ ಮಾಡಲಾಗುತ್ತಿದೆ. ಒಟ್ಟಿನಲ್ಲಿ ಗ್ರಾಹಕರಿಗೆ ಉತ್ತಮ ಗುಣಮಟ್ಟದ ಸೇವೆ ನೀಡುವುದು ನಮ್ಮ ಗುರಿಯಾಗಿದೆ ಎಂದರು.
96 ಟವರ್ಗಳ ಪೈಕಿ 111 ಟವರ್ಗಳು ಉಡುಪಿ ಜಿಲ್ಲೆಯಲ್ಲಿ 196 ಪೈಕಿ 111 ಟವರ್ಗಳಲ್ಲಿ ಲೋಪದೋಷಗಳಿರುವಂಥದ್ದು ನಾನು ಸಾರ್ವಜನಿಕ ದೂರುಗಳನ್ನು ತೆಗೆದುಕೊಂಡಂಥ ಹಿನ್ನೆಲೆಯಲ್ಲಿ ಇವತ್ತು ಚರ್ಚೆ ಮಾಡಿದೆವು. ಕೆಲವಕ್ಕೆ ಬ್ಯಾಟ್ರಿಗಳ ಅಗತ್ಯ ಇದೆ. ತುಂಬ ಕಾಡು ಪ್ರದೇಶದಲ್ಲಿರುವಂಥ ಕೆಲವು ಟವರ್ಗಳಲ್ಲಿ ನಿರ್ವಹಣೆ ಸಮಸ್ಯೆಗಳು ಇದೆ.